ಭಾರತದಿಂದ ಉದ್ಯೋಗ, ಉದ್ಯಮ, ವ್ಯಾಪಾರಕ್ಕೆ ಅಂತ ಅಮೆರಿಕಕ್ಕೆ ಲಕ್ಷಾಂತರ ಜನರು ಪ್ರಯಾಣ ಮಾಡುತ್ತಾರೆ. ಅದರ ಪೈಕಿ ನೂರಾರು ಮಂದಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಭಾರತೀಯ ಅಮೆರಿಕನ್ ಸಮುದಾಯವು ಆ ದೇಶಕ್ಕೆ ಕೊಡುಗೆ ಕೊಡುವುದರ ಜೊತೆಗೆ ವೈಯಕ್ತಿಕವಾಗಿಯೂ ಪ್ರಭಾವಿ ವ್ಯಕ್ತಿಗಳಾಗಿ ಬೆಳೆದಿದ್ದಾರೆ. ಸೈಬರ್ ಸುರಕ್ಷತೆ, ಆರೋಗ್ಯ ರಕ್ಷಣೆ ಹಾಗೂ ಹಣಕಾಸು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಫೋರ್ಬ್ಸ್ ನಿಯತಕಾಲಿಕವು ಬಿಡುಗಡೆ ಮಾಡಿರುವ ಎರಡ್ ಸಾವಿರದ ಇಪ್ಪತ್ತೈದರ ಸಿರಿವಂತ ವಲಸಿಗರ ಪಟ್ಟಿಯಲ್ಲಿ ಭಾರತೀಯ ಮೂಲದ ಹಲವು ಜನರು ಸ್ಥಾನ ಪಡೆದಿದ್ದಾರೆ. ಭಾರತೀಯರ ಪೈಕಿ ಜನಪ್ರಿಯ ವ್ಯಕ್ತಿ ಸುಂದರ್ ಪಿಚಾಯ್ಗಿಂತಲೂ ಭಾರಿ ಸಿರಿವಂತ ಉದ್ಯಮಿಯಾಗಿ ಜೈ ಚೌಧರಿ ಮೇಲಿನ ಸ್ಥಾನ ಪಡೆದಿದ್ದಾರೆ. ಪಿಚಾಯ್, ನಾದೆಲ್ಲಾಗಿಂತಲೂ ಸಿರಿವಂತರು ಬಹಳಷ್ಟು. ಜೈ ಚೌಧರಿ ಭಾರತೀಯ ಶತಕೋಟ್ಯಾಧಿಪತಿ. ಭಾರತೀಯ ಮೂಲದ ಶತಕೋಟ್ಯಾಧಿಪತಿಗಳು ಅಮೆರಿಕಾದಲ್ಲಿ ಉದ್ಯಮಗಳನ್ನ ದೂರದವರೆಗೂ ವಿಸ್ತರಿಸಿದ್ದಾರೆ. ದೊಡ್ಡ ಸಾಮ್ರಾಜ್ಯವನ್ನೇ ನಿರ್ಮಿಸಿದ್ದಾರೆ. ಸೈಬರ್ ಸುರಕ್ಷತಾ ಸಂಸ್ಥೆಗಳನ್ನ ಸ್ಥಾಪಿಸುವುದರಿಂದ ಹಿಡಿದು ವಿಶ್ವದ ಅತಿ ದೊಡ್ಡ ಟೆಕ್ ಕಂಪನಿಗಳನ್ನ ಮುನ್ನಡೆಸುವವರೆಗೂ ಬೆಳೆದಿದ್ದಾರೆ. ಭಾರತೀಯರ ಬುದ್ಧಿವಂತಿಕೆ ಮತ್ತು ಅಮೆರಿಕಾದ ಅವಕಾಶಗಳು ಜಗತ್ತಿಗೆ ಮಾದರಿಯಾಗುವ ಕೆಲಸಗಳನ್ನ ಮಾಡಲು ಅನುವು ಮಾಡಿಕೊಟ್ಟಿದೆ. ತಮ್ಮ ಸಾಮರ್ಥ್ಯದಿಂದಲೇ ಬೆಳೆದು ನಿಂತಿರುವ ಈ ಸಮುದಾಯವು ಜಗತ್ತಿನಾದ್ಯಂತ ಇರುವ ಭಾರತೀಯರಿಗೆ ಸ್ಫೂರ್ತಿಯಾಗಿದೆ. ಅಮೆರಿಕಾದ ಶ್ರೀಮಂತ ವಲಸಿಗರ ಪಟ್ಟಿಯಲ್ಲಿ ಹಲವು ಭಾರತೀಯ ಮೂಲದವರು ಕಾಣಿಸಿಕೊಂಡಿದ್ದಾರೆ. ಆದರೆ ಗೂಗಲ್ ಮುನ್ನಡೆಸುತ್ತಿರುವ ಸುಂದರ್ ಪಿಚೈ ಅತ್ಯಂತ ಶ್ರೀಮಂತ ಭಾರತೀಯ ಅಮೆರಿಕನ್ ಅಲ್ಲ. ಸೈಬರ್ ಸುರಕ್ಷತಾ ಕಂಪನಿಯನ್ನ ನಡೆಸುತ್ತಿರುವ ಉದ್ಯಮಿ ಜೈ ಚೌಧರಿ ಮುಂಚೂಣಿಯಲ್ಲಿದ್ದಾರೆ. ಜೈ ಚೌಧರಿ ಅವರ ಒಟ್ಟು ಆಸ್ತಿ ಹದಿನೇಳು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಗಳು, ಅಂದರೆ ಸುಮಾರು ಒಂದು ಪಾಯಿಂಟ್ ಐವತ್ಮೂರು ಲಕ್ಷ ಕೋಟಿ ರೂಪಾಯಿನಷ್ಟು ನಿವ್ವಳ ಆಸ್ತಿಯೊಂದಿಗೆ ಅತ್ಯಂತ ಶ್ರೀಮಂತ ಭಾರತೀಯ ಅಮೆರಿಕನ್ ಆಗಿದ್ದಾರೆ. ಅವರು ಪ್ರಮುಖ ಸೈಬರ್ ಸುರಕ್ಷತಾ ಸಂಸ್ಥೆಯಾದ ಜಿಸ್ಕೇಲರ್ನ ಸಂಸ್ಥಾಪಕ ಮತ್ತು ಸಿಇಒ. ಭಾರತದ ಹಿಮಾಲಯದ ಒಂದು ಹಳ್ಳಿಯಿಂದ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸಿಲಿಕಾನ್ ವ್ಯಾಲಿಗೆ ಅವರು ಪ್ರಯಾಣ ಮಾಡಿದರು. ಅರವತ್ತೈದು ವರ್ಷ ವಯಸ್ಸಿನ ಸೈಬರ್ ಸುರಕ್ಷತಾ ದಿಗ್ಗಜರಾದ ಜೈ ಚೌಧರಿ ಅವರು ಎರಡ್ ಸಾವಿರದ ಎಂಟರಲ್ಲಿ ಸ್ಥಾಪಿಸಿದ ಜಿಸ್ಕೇಲರ್ ಎಂಬ ಸೈಬರ್ ಸುರಕ್ಷತಾ ಸಂಸ್ಥೆಯ ಸಿಇಒ ಆಗಿದ್ದಾರೆ. ಈ ಕಂಪನಿಯ ಷೇರುಗಳು ಮಾರ್ಚ್ ಎರಡ್ ಸಾವಿರದ ಹದಿನೆಂಟರಲ್ಲಿ ನ್ಯಾಸ್ಡ್ಯಾಕ್ನಲ್ಲಿ ಲಿಸ್ಟ್ ಆಗಿತ್ತು. ಈ ಸಂಸ್ಥೆಯಲ್ಲಿ ಅವರು ಮತ್ತು ಅವರ ಕುಟುಂಬವು ಸುಮಾರು ನಲವತ್ತು ಪರ್ಸೆಂಟ್ ಪಾಲನ್ನು ಹೊಂದಿದೆ. ಜಿಸ್ಕೇಲರ್ಗೂ ಮೊದಲು ಚೌಧರಿ ಅವರು ಸೆಕ್ಯೂರ್ I T, ಕೋರ್ ಹಾರ್ಬಲ್, ಸೈಫರ್ ಟ್ರಫ್ ಮತ್ತು ಏರ್ ಡಿಫೆನ್ಸ್ ಎಂಬ ಟೆಕ್ ಕಂಪನಿಗಳನ್ನ ಸ್ಥಾಪಿಸಿದ್ದರು. ಅವೆಲ್ಲವನ್ನ ಬೇರೆ ಕಂಪನಿಗಳು ಸ್ವಾಧೀನಪಡಿಸಿಕೊಂಡವು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಚೌಧರಿ ಮತ್ತು ಅವರ ಪತ್ನಿ ಜ್ಯೋತಿ ಇಬ್ಬರು ತಮ್ಮ ಉದ್ಯೋಗಗಳನ್ನ ತೊರೆದು ಕೂಡಿಟ್ಟಿದ್ದ ಉಳಿತಾಯವನ್ನ ಬಳಸಿ ಸೆಕ್ಯೂರೈಟಿ ಸೈಬರ್ ಸುರಕ್ಷತಾ ಸ್ಟಾರ್ಟ್ಅಪ್ ಅನ್ನ ಪ್ರಾರಂಭಿಸಿದರು. ಚೌಧರಿ ಅವರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ನಾತಕೋತ್ತರ ಪದವಿ ಪಡೆಯಲು ಅಮೆರಿಕಕ್ಕೆ ತೆರಳಿದರು. ಚೌಧರಿ ಅವರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ನಾತಕೋತ್ತರ ಪದವಿ ಪಡೆಯಲು ಅಮೆರಿಕಕ್ಕೆ ತೆರಳಿದರು. ಸಿನ್ಸಿನಾಟಿ ವಿಶ್ವವಿದ್ಯಾನಿಲಯದಿಂದ ಎಂಬಿಎ, ಇಂಡಸ್ಟ್ರಿಯಲ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ನಲ್ಲಿ ಎಂಎಸ್ ಹಾಗೂ ಎಲೆಕ್ಟ್ರಾನಿಕ್ ಮತ್ತು ಕಂಪ್ಯೂಟರ್ ಇಂಜಿನಿಯರಿಂಗ್ನಲ್ಲಿ ಎಂಎಸ್ ಪದವಿಗಳನ್ನು ಪಡೆದಿದ್ದಾರೆ. ವಾರಣಾಸಿಯ ಐಐಟಿ ಬಿಎಚ್ಯುನಿಂದ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ನಲ್ಲಿ ಬಿಟೆಕ್ ಪದವಿಯನ್ನು ಪಡೆದಿದ್ದಾರೆ. ಹಾಗೆ ಜೈ ಅವರು ಹಾರ್ವರ್ಡ್ ಬಿಸಿನೆಸ್ ಸ್ಕೂಲ್ನಿಂದ ಎಕ್ಸಿಕ್ಯೂಟಿವ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಂ ಪೂರ್ಣಗೊಳಿಸಿದ್ದಾರೆ. ಬೇ ಏರಿಯಾದಲ್ಲಿ ವಾಸವಿದ್ದ ಇವರು ಈಗ ನೆವೆಡಾದಲ್ಲಿ ವಾಸ ಮಾಡ್ತಿದ್ದಾರೆ. ಫೋರ್ಬ್ಸ್ ಪಟ್ಟಿಯಲ್ಲಿ ಹನ್ನೆರಡು ಸಿರಿವಂತ ಭಾರತೀಯರು, ಹಣಕಾಸು ಕ್ಷೇತ್ರದಲ್ಲೇ ಹೆಚ್ಚು ಸಾಧಕರು. ಎರಡ್ ಸಾವಿರದ ಇಪ್ಪತ್ತೈದರ ಫೋರ್ಬ್ಸ್ ಪಟ್ಟಿಯು ಅಮೆರಿಕಾದಲ್ಲಿ ವಾಸಿಸುತ್ತಿರುವ ನಲವತ್ಮೂರು ದೇಶಗಳನ್ನ ಪ್ರತಿನಿಧಿಸಿರುವ ನೂರ ಇಪ್ಪತ್ತೈದು ವಿದೇಶಿ ಮೂಲದ ಶತಕೋಟ್ಯಾಧಿಪತಿಗಳನ್ನ ಒಳಗೊಂಡಿದೆ. ಈ ಪಟ್ಟಿಯಲ್ಲಿ ಭಾರತದ ಹನ್ನೆರಡು ಶತಕೋಟ್ಯಾಧಿಪತಿಗಳು ಸ್ಥಾನ ಪಡೆದಿದ್ದಾರೆ. ಇಸ್ರೇಲ್ ಮತ್ತು ತೈವಾನನ್ನ ಮೀರಿಸಿ ಎಲ್ಲ ರಾಷ್ಟ್ರಗಳಿಗಿಂತ ಭಾರತೀಯರ ಸಂಖ್ಯೆಯು ಹೆಚ್ಚಿದೆ. ಅಮೆರಿಕಾದಲ್ಲಿರುವ ವಲಸಿಗನ ಶತಕೋಟ್ಯಾಧಿಪತಿಗಳಲ್ಲಿ ಹೆಚ್ಚಿರುವವರು ಟೆಕ್ ಮತ್ತು ಹಣಕಾಸು ಕ್ಷೇತ್ರಗಳಲ್ಲಿ ಸಂಪತ್ತನ್ನು ಗಳಿಸಿದ್ದಾರೆ. ಶ್ರೀಮಂತ ವಲಸಿಗರ ಟಾಪ್ ಟೆನ್ ಪಟ್ಟಿಯಲ್ಲಿ ಸ್ಥಾನ ಪಡೆದ ಏಕೈಕ ಭಾರತೀಯ ಮೂಲದ ಶತಕೋಟ್ಯಾಧಿಪತಿ ಜೈ ಚೌಧರಿ. ಇವರು ಎಂಟನೇ ಸ್ಥಾನದಲ್ಲಿದ್ದಾರೆ. ವೆಂಚರ್ ಕ್ಯಾಪಿಟಲಿಸ್ಟ್ ಮತ್ತು ಸನ್ ಮೈಕ್ರೋಸಿಸ್ಟಮ್ಸ್ನ ಸಹ ಸಂಸ್ಥಾಪಕ ವಿನೋದ್ ಖೋಸ್ಲಾ ಕೂಡ ಪ್ರಸಿದ್ಧ ಬಿಲಿಯನೇರ್. ಇವರು ಒಂಬತ್ತು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ನಿವ್ವಳ ಆಸ್ತಿ ಹೊಂದಿದ್ದಾರೆ. ಪ್ರಾಯೋಗಿಕ ತಂತ್ರಜ್ಞಾನಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಸಿಲಿಕಾನ್ ವ್ಯಾಲಿಯಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಗೂಗಲ್ನ ಮಾತೃ ಸಂಸ್ಥೆ ಆಲ್ಫಾಬೆಟ್ನ ಸಿಇಒ ಆಗಿರುವ ಸುಂದರ್ ಪಿಚೈ ಅವರ ಒಟ್ಟು ಆಸ್ತಿಯು ಒಂದು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಎಂದು ಅಂದಾಜಿಸಲಾಗಿದೆ. ಅವರು ಅತ್ಯಂತ ಪ್ರಭಾವಿಯಾಗಿದ್ದರೂ ಅಮೆರಿಕಾದಲ್ಲಿನ ಇತರ ಭಾರತೀಯ ಮೂಲದ ಟೆಕ್ ನಾಯಕರಿಗೆ ಹೋಲಿಸಿದರೆ ಸಂಪತ್ತಿನಲ್ಲಿ ಕಡಿಮೆ ಸ್ಥಾನದಲ್ಲಿದ್ದಾರೆ. ಫೋರ್ಬ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಅಮೆರಿಕಾದಲ್ಲಿರುವ ಭಾರತೀಯ ಮೂಲದ ಇತರೆ ಶತಕೋಟ್ಯಾಧಿಪತಿಗಳ ಪಟ್ಟಿ ಇಲ್ಲಿದೆ. ಇಂಡಿಗೋ ಸಹ ಸಂಸ್ಥಾಪಕ ರಾಕೇಶ್ ಗಂಗ್ವಾಲ್ ಆಸ್ತಿ ಆರು ಪಾಯಿಂಟ್ ಆರು ಬಿಲಿಯನ್ ಡಾಲರ್. ಸಿಂಫೋನಿ ಟೆಕ್ನಾಲಜಿ ಗ್ರೂಪ್ನ ರೋಮೇಶ್ ಟಿ ವಧ್ವಾನಿ ಆಸ್ತಿಯು ಐದು ಬಿಲಿಯನ್ ಡಾಲರ್. ಹಣಕಾಸು ನಿರ್ವಹಣೆ ಸಂಸ್ಥೆಯ ರಾಜೀವ್ ಜೈನ್ ಆಸ್ತಿ ನಾಲ್ಕು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್. ಗೂಗಲ್ನ ಆರಂಭಿಕ ಹೂಡಿಕೆದಾರರಲ್ಲಿ ಒಬ್ಬರಾದ ಕವಿತಾರ್ಕ್ ರಾಮ್ ಶ್ರೀರಾಮ್ ಆಸ್ತಿ ಮೂರು ಬಿಲಿಯನ್ ಡಾಲರ್. ಇನ್ನೋವಾ ಸೊಲ್ಯೂಷನ್ಸ್ನ ಸಿಇಒ ರಾಜ್ ಸರ್ದಾನ್ ಅವರ ಸಂಪತ್ತು ಎರಡು ಬಿಲಿಯನ್ ಡಾಲರ್. ವೈದ್ಯಕೀಯ ಉಪಕರಣಗಳ ತಯಾರಿಕೆಯಲ್ಲಿರುವ ಡೇವಿಡ್ ಪಾಲ್ ಆಸ್ತಿ ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗಳು. Palo Alto Network cyber security ಸಂಸ್ಥೆಯ ಸಿಇಒ ನಿಕೇಶ್ ಅರೋರಾ ಆಸ್ತಿ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್. ಮೈಕ್ರೋಸಾಫ್ಟ್ನ ಸಿಇಒ ಸತ್ಯ ನಾದೆಲ್ಲಾ ಆಸ್ತಿಯು ಒಂದು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಮುಟ್ಟಿದೆ. ಸಿಂಟೆಲ್ ಸಹ ಸಂಸ್ಥಾಪಕಿಯಾದ ನೀರ್ಜಾ ಸೇಠಿಯು ಬಿಲಿಯನ್ ಡಾಲರ್ ಕ್ಲಬ್ಗೆ ಸೇರ್ಪಡೆಯಾಗಿದ್ದಾರೆ. ಇವತ್ತಿಗೂ ಭಾರತೀಯರಿಗೆ ಅಮೆರಿಕಾದ ಕನಸು ದೊಡ್ಡ ಮಟ್ಟದಲ್ಲೇ ಇದೆ. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿನ ಯೂನಿವರ್ಸಿಟಿಗಳಿಗೆ ಅಡ್ಮಿಷನ್ ಪಡೀತಿದ್ದಾರೆ. ಇವರಲ್ಲಿ ಬಹುತೇಕರು ಮುಂದೆ ಅಲ್ಲಿನ ಸಂಸ್ಥೆಗಳಲ್ಲೇ ಉದ್ಯೋಗ ಪಡೆದು ಅಥವಾ ಸ್ಟಾರ್ಟ್ಅಪ್ ಶುರು ಮಾಡುವ ಗುರಿಯನ್ನು ಹೊಂದಿದ್ದಾರೆ. ಮುಂದೆ ಭಾರತೀಯ ಮೂಲದ ಇನ್ನಷ್ಟು ಬಿಲಿಯನೇರ್ಗಳು ಹೊರಹೊಮ್ಮ ಬರಲಿದ್ದಾರೆ.